ನಮಸ್ಕಾರ ರೀಪ ಎಲ್ಲರಿಗೂ. ಎಲ್ಲರಿಗೂ ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ವಿಶೇಷ ಮಸಾಲೆ ಖಾರ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಅದಕ್ಕೆ ತೆಳ್ಳಗೆ ಒಂದು ಸ್ವಲ್ಪ 1 ಕೆಜಿ ಖಾರ ಪುಡಿ ತೊಗೊಂಡ್ರೆ 1 ಕೆಜಿ ಉಳ್ಳಾಗಡ್ಡಿ ತೊಗೊಂಡು ಅವನ್ನ ಸಣ್ಣಗೆ ತೆಳ್ಳಗೆ ಹೆಚ್ಕೊಂಡು ಇಟ್ಕೊಂಡು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಪಾವು ಕೆಜಿ ಅಷ್ಟು ಎಣ್ಣೆ ಹಾಕೋಬೇಕು. ಹೆಚ್ಚಿಟ್ಟಿದ್ದು ಉಳ್ಳಾಗಡ್ಡಿ ಹಾಕ್ಕೊಂಡು ಅವನ್ನ ಒಂದು ಅರ್ಧ ತಾಸುವರೆಗೂ ಇವನ್ನ ಹುರ್ಕೋಬೇಕ್ರಿ. ಕಂದು ಬಣ್ಣ ಬರ್ಬೇಕದ, ಅಲ್ಲಿವರೆಗೂ ಇವನ್ನ ಹುರ್ಕೋಕೆ ಇಟ್ಕೋಬೇಕು ನಾವು. ಅದಕ್ಕೊಂದು ಸ್ವಲ್ಪ ಹರಳುಪ್ಪು ಹಾಕೋಬೇಕು, ಭಾಳ ಹಾಕೋಬಾರ್ದ್ರಿ. ಒಂದು ಸ್ವಲ್ಪ ಹಾಕ್ಕೊಂಡು ಅದ್ರೊಳಗನ ಕರಗ್ತೈತದ, ನೀರು ಬಿಡ್ತೈತಿ, ಅವಾಗ ಅದು ಕರಗ್ತೈತಿ ನೋಡ್ರಿ. ಇಲ್ಲಿ ತೋರ್ಸಾತೇನಲ್ಲ, ಹಿಂಗೆ ಹುರ್ಕೊಂತ ಇರ್ಬೇಕ್ರಿ ಅದನ್ನು. ಈಗ ಇದಕ್ಕೆ ಏನೇನು ಮಸಾಲೆ ಬೇಕಂತ ನೋಡೋನು. ಚಕ್ಕೆ, ಕರಿ ಎಳ್ಳು, ಬಿಳಿ ಎಳ್ಳು, ಏಲಕ್ಕಿ, ಕರಿ ಏಲಕ್ಕಿ, ಜಾಪತ್ರೆ, ಪಲಾವ್ ಎಲೆ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಕರಿಮೆಣಸು, ಸೋಂಪು, ಶಾಜೀರಿಗೆ, ಜೀರಿಗೆ, ಚಕ್ಕೆ, ಗಸಗಸೆ, ಆಮೇಲೆ ಸ್ವಲ್ಪ ಕಸೂರಿ ಮೇಥಿ, ಆಮೇಲೆ ಪಾವು ಕೆಜಿ ಹವೇಜ್ ಅಂದ್ರೆ ಧನಿಯಾ ಕಾಳು ತೊಗೋಬೇಕ್ರಿ. ಇದಕ್ಕೆ ಪಾವು ಕೆಜಿ ತೊಗೊಂಡು ಎಲ್ಲ ಕೂಡ್ಸೆ ಇವನ್ನ ಹುರ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕ್ಕೊಂಡು ಇವಷ್ಟು ಏನೇನು ಮಸಾಲೆ ತೊಗೊಂಡಿರ್ತೇವಲ್ರಿ ಅದನ್ನಷ್ಟು ಇದ್ರೊಳಗೆ ಹಾಕಿ ಹುರ್ಕೋಬೇಕು. ನೋಡ್ರಿ, ಇಲ್ಲಿ ತೋರ್ಸಾಕತ್ತೇನಲ್ಲ, ಈ ರೀತಿ ಅದನ್ನು ಚಂದಂಗೆ ಹುರ್ಕೋಬೇಕ್ರಿ ಎಲ್ಲ. ಆಮೇಲೆ ಇದಕ್ಕೆ ಒಣಗಿಸಿಟ್ಕೊಂಡಿದ್ದ ಕರಿಬೇವನ್ನು ಇದ್ರೊಳಗನ ಹಾಕಿ ಒಂದು 4-5 ನಿಮಿಷ ಹುರ್ಕೋಬೇಕು, ಅದು ಗರಿ ಗರಿ ಆಗುವರೆಗೂ. ಇದೆಲ್ಲ ಪಲ್ಯಗಳಿಗೂ ಎಲ್ಲ ಇದನ್ನು ಯೂಸ್ ಮಾಡ್ತೇವೆ ರೀ ಉತ್ತರ ಕರ್ನಾಟಕ ಒಳಗೆ. ಎಲ್ಲರೂ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಇರ್ತೈತೆ ಅಂತ ಹೇಳ್ರಿ ಕಮೆಂಟ್ ಒಳಗೆ. ನೋಡಿರಿ, ಈಗ ಉಳ್ಳಾಗಡ್ಡಿನೂ ಈ ಕಡೆ ಹುರಿಯಾಕತ್ತಾವ, ಅದನ್ನು ಸ್ವಲ್ಪ ಕೈಯಾಡ್ಸ್ಕೊತಾನೆ ಇರ್ಬೇಕು. ಸ್ವಲ್ಪ ಕಂದು ಬಣ್ಣ ಬರಾಕತೈತ್ರಿ ಈಗ ಇದಕ್ಕೆ. ಈಗ ಇದಕ್ಕೆ ಇನ್ನು ಅದ ಬಾಣ್ಲೆಗೆ ಅದನ್ನು ತಕ್ಕೊಂಡು ಇಟ್ಕೊಂಡು ಮಸಾಲಿದ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಕೊಬ್ಬರಿ 1-2 ವಾಟೆ ಕೊಬ್ಬರಿ ಬೇಕ್ರಿ ಇದಕ್ಕೆ, ಒಣ ಕೊಬ್ಬರಿ. ಅದನ್ನು ಸತಕ ಚಂದಂಗೆ ಹುರ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ತೋರ್ಸಾಕತ್ತೇನಲ್ಲ, ಈ ರೀತಿ ಅದನ್ನು ಹುರ್ಕೊಂಡು ಇಟ್ಕೊಂಡು ನೋಡ್ರಿ. ಈಗ ಇದನ್ನು ಉಳ್ಳಾಗಡ್ಡಿ ಹುರಿದಾವವು. 1 ಕೆಜಿ ಖಾರ ಪುಡಿ ತೊಗೊಂಡೇನಿ ನಾನು. ಅದಕ್ಕೆ 2 ಸ್ಪೂನ ಅಂದರೆ 2 ಟೇಬಲ್ ಸ್ಪೂನ್ ಅರ್ಶಿಣ ಪುಡಿ ಹಾಕೇನಿ ಇದ್ರೊಳಗನ. ಆಮೇಲೆ ಒಂದು ಸ್ವಲ್ಪ ಅರ್ಧ ಸ್ಪೂನ ಹಿಂಗೆ ಹಾಕೇನಿ ಟೇಬಲ್ ಸ್ಪೂನ್ಲೆ. ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕ್ರಿ. 1 ಕೆಜಿ ಖಾರ ಪುಡಿಗೆ 1 ಕೆಜಿ ಉಳ್ಳಾಗಡ್ಡಿ ಬೇಕು, ಪಾವು ಕೆಜಿ ಹವೇಜ್ ಬೇಕ್ರಿ. ನೋಡಿರಿ, ಇವೆಲ್ಲ ಹುರ್ಕೊಂಡು ಇಟ್ಕೊಂಡೇನಿ ರೀ. ಈಗ ಉಳ್ಳಾಗಡ್ಡಿ, ಆಮೇಲೆ ಕೊಬ್ಬರಿ, ಖಾರ ಪುಡಿ ಕೂಡಿಸಿ ಇಟ್ಕೊಂಡೇನಿ ರೀ. ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಉಪ್ಪು, ಹರಳುಪ್ಪು, ಕೊತ್ತಂಬರಿ ಬೇಕು. ಇದು ಮಸಾಲೆ ಹುರ್ಕೊಂಡಿದ್ದ ಇವಷ್ಟು ಐತಲ್ಲ, ಈಗ ಮಿಕ್ಸಿ ಒಳಗೆ ಸಣ್ಣಗೆ ಮಾಡ್ಕೊಳ್ಳೋನು. ಮೊದ್ಲೇಕ ಮಸಾಲೆ ಹುರ್ಕೊಂಡು ಇಟ್ಕೊಂಡಿರ್ತೇವಲ್ರಿ ಅವನ್ನ ಅದನ್ನು ಹಾಕಿ ಸಣ್ಣ ಮಾಡ್ಕೋಬೇಕ್ರಿ. ಖಾರ ಪುಡಿ ಏನು ಹಾಕಿ ಕೊಟ್ಕೊಂಡು ಇಟ್ಕೊಂಡಿರ್ತೇವಲ್ಲ ಒಂದು ಬುಟ್ಟಿ ಒಳಗೆ, ಅದಕ್ಕೆ ಇದನ್ನು ಕೂಡಿಸ್ಬೇಕು ಸಣ್ಣ ಮಾಡ್ಕೊಂಡು ಮಸಾಲೆ.
ನೋಡಿರಿ, ಈಗ ಮಸಾಲೆ ಆತ. ಈಗ ಅಲ್ಲ ಬೆಳ್ಳುಳ್ಳಿ ಅಂದ್ರೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸತಕ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಇದನ್ನು ಸತಕ ಖಾರ ಪುಡಿಗೆನ ಸೇರಿಸ್ಕೊಳ್ಬೇಕು. ಎಲ್ಲಾನು ಇದೇ ರೀತಿನ ಸಣ್ಣಗೆ ಮಾಡ್ಕೊಂಡು ಖಾರ ಪುಡಿಗೆ ಸೇರಿಸ್ಕೊಂಡು ಇಟ್ಕೋಬೇಕು. ನೋಡಿರಿ, ಇಲ್ಲಿ ತೋರ್ಸಾಕತ್ತೇನಲ್ಲ ಈ ರೀತಿ. ಈಗ ಕೊಬ್ಬರಿ ಹುರ್ಕೊಂಡಿದ್ವಲ್ರಿ, ಅವನು ಸತ್ಯಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಪುಡಿ ಮಾಡಿಟ್ಕೋಬೇಕು. ಖಾರ ಪುಡಿ ಒಳಗೆ ಹಾಕ್ಬೇಕ್ರಿ ಅದನ್ನು. ಈಗ ಉಳ್ಳಾಗಡ್ಡಿನೂ ಕಂದು ಬಣ್ಣ ಎಷ್ಟು ಚಂದ ಬಂದೈತೆ ನೋಡ್ರಿ. ಇದಕ್ಕೂ ಇದನ್ನು ಐತಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದನ್ನು ಸತಕ ಸಣ್ಣಗೆ ಪೌಡ್ರ್ ಮಾಡ್ಕೊಂಡು ಅಂದ್ರೆ ಪೇಸ್ಟ್ ಮಾಡ್ಕೊಂಡು ಅದನ್ನು ಖಾರ ಪುಡಿಗೆ ಹಾಕ್ಕೋಬೇಕು. ಖಾರ ಮೆಣ್ಸಿನ್ಕಾಯಿ ಕುಟ್ಟುವಾಗನ ಸಾಲ್ಟ್ ಹಾಕಿ ಕುಟ್ಟಿಸ್ಕೊಂಡು ಬಂದಿರ್ತೈತಿ. ಅದಕ್ಕೆ ಈಗ ಉಪ್ಪು ಭಾಳ ಹಾಕೋಬಾರ್ದ್ರಿ, ನೋಡಿ ಹಾಕೋಬೇಕು. ಈಗ ನೋಡಿರಿ, ಎಲ್ಲ ಪೇಸ್ಟ್ ಅದು ಈಗ ಎಲ್ಲ ಪೌಡ್ರ್ ಮಾಡ್ಕೊಂಡ್ಮೇಲೆ ಅದನ್ನು ಖಾರ ಪುಡಿ ಒಳಗೆ ಹಿಂಗೆ ಒಂದು ಚಮಚೆ ಸಹಾಯದಿಂದ ಅದನ್ನು ಎಲ್ಲ ಹಿಂಗೆ ಈ ರೀತಿ ಕೂಡಿಸ್ಕೋಬೇಕ್ರಿ. ಈಗ ಮಸಾಲೆ ಇದನ್ನು ಅಲ್ಲೊಂದು ಇಲ್ಲೊಂದು ಆಗಿರ್ತೈತಲ್ಲ, ಅದ್ರ ಸಲುವಾಗಿ ಇದನ್ನು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಮತ್ತು ವಾಪಸ್ ಮಿಕ್ಸರ್ ಜಾರ್ ಒಳಗೆ ಹಾಕಿ ನೋಡಿರಿ, ಇಲ್ಲಿ ತೋರ್ಸಾಕತ್ತೇನಲ್ಲ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಮತ್ತೆ ಗ್ರೈಂಡ್ ಮಾಡ್ಕೋಬೇಕ್ರಿ. ನೋಡಿರಿ, ಮಸಾಲೆ ಖಾರ ತಿನ್ನಾಕ ರೆಡಿ ಆಕೈತ್ರಿ. ಎಲ್ಲ ಪಲ್ಯಕ್ಕೂ ಭಾರಿ ಅಂದ್ರೆ ಭಾರಿ ಆಗಿರ್ತೈತಿ. ನಮ್ಮ ವಿಡಿಯೋ ಏನಾರ ಇಷ್ಟ ಆಗಿತ್ತಂದ್ರೆ ಎಲ್ಲರೂ ಪ್ಲೀಸ್ ಲೈಕ್, ಶೇರ್, ಕಮೆಂಟ ಮಾಡಿರಿ. ಎಲ್ಲರೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.